Hi guys, Prisharani ಚಾನಲ್ಗೆ ಸ್ವಾಗತ. ಇವತ್ತು ಬಂಗಡೆ ಮೀನನ್ನು ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಸ್ವಲ್ಪ ಒಂದು ಅರ್ಧ ಕಪ್ ಆಗುವಷ್ಟು ತೆಂಗಿನ ತುರಿಯನ್ನು ತೊಗೊಂಡಿದ್ದೀನಿ. ಇದು ಕೊತ್ತಂಬರಿ ಕಾಳು ಮತ್ತು ಜೀರಿಗೆ ಹುರ್ಕೊಂಡಿದ್ದೀನಿ, ಎರಡು ಮಿಕ್ಸ್ ಇದೆ. 1.5 ಸ್ಪೂನ್ ತೊಗೊಂಡಿದ್ದೀನಿ. ನೆಕ್ಸ್ಟು 15 ಒಣಮೆಣಸು, ನೆಕ್ಸ್ಟು ಲಿಂಬೆ ಗಾತ್ರದ ಹುಳಿ ತೊಗೊಂಡಿದ್ದೀನಿ. ನೆಕ್ಸ್ಟು ಕಾಳುಮೆಣಸು ಖಾರಕ್ಕೆ ಅನುಗುಣವಾಗಿ, ನೆಕ್ಸ್ಟು ಸ್ವಲ್ಪ ಶುಂಠಿ, ನೆಕ್ಸ್ಟು ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ನೆಕ್ಸ್ಟು ಒಂದು 12 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇವಾಗ ಇದನ್ನು ಮಿಕ್ಸಿ ಜಾರಿನಲ್ಲಿ ಹಾಕಿ ರುಬ್ಕೊಂಡು ಬರ್ತಾಯಿದ್ದೀನಿ. ಇವಾಗ ಇದನ್ನು ಜಜ್ಕೊಳ್ತಾ ಇದ್ದೀನಿ. ಇದೇನು ಅಂತ ಹೇಳಿದರೆ, ಉತ್ತರ ಕನ್ನಡ ಕಡೆ ಇದನ್ನು ಜುಮ್ಮನಕಾಯಿ ಅಂತ ಕರೀತಾರೆ. ಕೆಲವು ಕಡೆ ಇದನ್ನು ಕಾವಂಟೆಕಾಯಿ, ಗಾವಂಟಿಕಾಯಿ ಅಂತ ಕರೀತಾರೆ. ಇದು ನೋಡಲಿಕ್ಕೆ ಮೊದಲು ಹೇಗಿರುತ್ತೆ ಅಂತ ಹೇಳಿದರೆ, ನೋಡಿ ಈ ಥರ ಇರುತ್ತೆ. ನೋಡಿ ಈ ಥರ ಗ್ರೀನ್ ಇರುತ್ತೆ. ಇದನ್ನು ಬಿಸಿಲಿಗೆ ಒಣಗಿಸಬೇಕು. ಬಿಸಿಲಿಗೆ ಒಣಗಿಸಿದ ಮೇಲೆ ಈ ಥರ ಬ್ಲ್ಯಾಕಾಗಿ ಕಾಣುತ್ತೆ. ಸೊ ಇದರಲ್ಲಿ ನೋಡಿ, ಇದರ ಒಳಗಡೆ ಈ ಥರ ಕಪ್ಪು ಬೀಜ ಇರುತ್ತೆ. ಬಿಸಿಲಿಗೆ ಒಣಗಿದ ಮೇಲೆ ಆಟೋಮೆಟಿಕ್ಕಾಗಿ ಈ ಥರ ಓಪನ್ ಆಗುತ್ತೆ. ನೋಡಿ, ಈ ಥರ ಓಪನ್ ಆದಾಗ ಈ ಥರ ಬೀಜ ಕಾಣುತ್ತೆ. ಮೀನು ಸಾಂಬಾರಿಗೆ ಹಾಕೋದ್ರಿಂದ ಸಾಂಬಾರು ತುಂಬ ಪರಿಮಳವಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಇದಕ್ಕೆ ಏನಂತ ಕರಿತೀರಿ ಅಂತ ಹೇಳಿ ನನಗೆ ಕಮೆಂಟ್ಸ್ ಮಾಡಿ. ಇವಾಗ ಇದನ್ನು ಜಜ್ಕೊಳ್ತಾ ಇದ್ದೀನಿ. ನೋಡಿ, ಮಸಾಲೆ ರೆಡಿ ಆಯಿತು. ಮೀಡಿಯಮ್ ಆಗಿ ನಾನು ಸ್ವಲ್ಪನೇ ನೀರು ಹಾಕಿ ತೆಳುವಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಈ ಜುಮ್ಮನಕಾಯಿ ಇದೆಯಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ನೀವು ಮಸಾಲೆ ರುಬ್ಬುವಾಗ ಹಾಕಿದರೆ ಈ ಜುಮ್ಮನಕಾಯಿ ಸಾಂಬಾರು ಸ್ವಲ್ಪ ಕಹಿ ಬರುತ್ತೆ. ಸೊ ಹಾಗಾಗಿ ಈ ಥರ ಮಸಾಲೆ ಎಲ್ಲ ರೆಡಿ ಆದಮೇಲೆ ಹಾಕಿದರೆ ಒಳ್ಳೆಯದು. ನೋಡಿ, ಬಂಗುಡೆ ಮೀನು ಕಟ್ ಮಾಡಿ ಅದಕ್ಕೆ ಉಪ್ಪು ಮತ್ತು ಅರಿಶಿನ ಎಲ್ಲ ಹಾಕಿ ಇಟ್ಟಿದ್ದೀನಿ. ತುಂಬ ಫ್ರೆಶ್ ಆಗಿದೆ ಬಂಗುಡೆ. ಇವಾಗ ಇದನ್ನು ಸಾಂಬಾರಿಗೆ ಹಾಕುವ. ಸಾಂಬಾರು ಕುದೀತಾ ಇದೆ. ಇವಾಗ ನಾನು ಈ ಬಂಗುಡೆ ಮೀನನ್ನು ಹಾಕ್ತಾಯಿದ್ದೀನಿ. ಮೀನೆಲ್ಲ ಹಾಕಿ ಆಗಿದೆ. ಇವಾಗ ಒಂದು 5 ನಿಮಿಷ ಸರಿಯಾಗಿ ಕುದೀಲಿ. ನೋಡಿ, ಬಂಗುಡೆ ಮೀನಿನ ಸಾರು ರೆಡಿ ಆಯಿತು. ನೋಡಿ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಸೊ ಇವಾಗ ಬ್ಯಾಟಿಂಗ್ ಮಾಡೋದೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you.